ಹಾಯ್ ಗೈಸ್, ಎಲ್ಲರಿಗೂ ಕೂಡ welcome back ಅಂತಾನೆ ಹೇಳ್ಬೋದು. ಇವತ್ತಿನ ಶುಕ್ರವಾರದ ಸಂಚಿಕೆ ಎರಡನೇ ಪ್ರೋಮೋನು ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಒಂದು ಸಖತ್ತಾಗಿರುವಂತಹ ಪ್ರೋಮೋ. ಈ ಒಂದು ಪ್ರೋಮೋದಲ್ಲಿ ನಮ್ಮ ಉತ್ತಮ ಮತ್ತು ಕಳಪೆ ವಿಚಾರವಾಗಿ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಪ್ರೋಮೋ ಅಂತಾನೆ ಹೇಳ್ಬೋದು. ಈ ಒಂದು ಪ್ರೋಮೋ ಎಲ್ಲರೂ ಕೂಡ ಆಲ್ರೆಡಿ ನೋಡೇ ಇರ್ತೀರ. ಈ ವಾರದ ಒಂದು ಕಳಪೆ ಪಟ್ಟವನ್ನು ನಮ್ಮ ಅಸ್ವಿನಿ ಗೌಡ ಅವರಿಗೆ ಬಂದಿದೆ ಅಂತ ಹೇಳ್ಬೋದು. ಯಾವೆಲ್ಲ ಸ್ಪರ್ಧಿಗಳು ಇವರಿಗೆ ಕಳಪೆ ಪಟ್ಟವನ್ನು ಕೊಟ್ಟರು, ಅದರ ಜೊತೆಗೆ ಆ ಒಂದು ಕಳಪೆ ಪಟ್ಟವನ್ನು ಕೊಟ್ಟ ನಂತರ ನಮ್ಮ ಅಸ್ವಿನಿ ಗೌಡ ಅವರು ಏನೇನೆಲ್ಲ ಕಿರಿಕ್ ಮಾಡ್ಕೊಂಡು, ಅದರ ಜೊತೆಗೆ ಈ ವಾರದ ಉತ್ತಮ ಪ್ರದರ್ಶನವನ್ನು ಯಾರು ಪಡೆದುಕೊಂಡ್ರು, ಇದೆಲ್ಲದರ ಕಂಪ್ಲೀಟ್ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಅದಕ್ಕೋಸ್ಕರ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಎಲ್ಲರೂ ಕೂಡ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದ್ರೆ ಯಾವುದೇ ಕಾರಣಕ್ಕೂ ಮರೀಲಿಕ್ಕೆ ಹೋಗ್ಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ನಾನು ಮಧ್ಯಾಹ್ನದ ಒಂದು ವಿಡಿಯೋನು ಕೂಡ ಮಾಡಿದ್ದೆ. ನನ್ನ ಪ್ರಕಾರ ಈ ವಾರದ ಉತ್ತಮ ಮತ್ತು ಕಳಪೆ ಯಾರು ಎಂಬುದರ ಬಗ್ಗೆ, ಅದನ್ನು ಹೋಗಿ ನೋಡಿ ಅಂತ ಕೇಳ್ಕೊಳ್ತೀನಿ. ಈಗ ಬಿಗ್ ಬಾಸ್ ಮನೆಯವರ ಪ್ರಕಾರ ಈ ವಾರದ ಉತ್ತಮ ಮತ್ತು ಕಳಪೆಯ ಒಂದು ಪ್ರೋಮೋನು ಬಿಟ್ಟಿದ್ದಾರೆ. ಈ ಒಂದು ಪ್ರೋಮೋದಲ್ಲಿ ನಮ್ಮ ಈ ವಾರದ ಕಳಪೆಯಾಗಿ ನಮ್ಮ ಅಸ್ವಿನಿ ಗೌಡ ಅವರಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಆಲ್ ಮನೆಯ ಸ್ಪರ್ಧಿಗಳ ಪೈಕಿ 10ರಿಂದ 11 ಜನರು ಎಲ್ಲರೂ ಕೂಡ ನಮ್ಮ ಅಸ್ವಿನಿ ಗೌಡ ಅವರಿಗೆ ಈ ವಾರದ ಕಳಪೆಗಾಗಿ ವೋಟ್ ಹಾಕಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲಿ ಒಂದು ಮೇನ್ ರೀಸನ್ ಏನಪ್ಪಾ ಅಂದ್ರೆ, ಇಬ್ಬರ ಜಗಳ ನಡೆಯುವಾಗ ಅಲ್ಲಿ ಹೋಗಿ ಅವರು ನಡಕ್ಕೆ ಮಧ್ಯವಾಗಿ ಪ್ರವೇಶ ಮಾಡಿ ತಮಗೆ ಸಂಬಂಧ ಇಲ್ಲದಂತೆ ಇರುವಂತಹ ಒಂದು ಕೆಲವೊಂದಿಷ್ಟು ವಿಷಯಗಳ ಬಗ್ಗೆ ಅವರು ಇನ್ವಾಲ್ವ್ ಆಗ್ತಾ ಇರೋದು, ಅದರ ಜೊತೆಗೆ ಬೇರೆಯವರ ಬಗ್ಗೆ ಒಂದು ರೀತಿಯಾಗಿ ಕೆಟ್ಟದಾಗಿ ಬೇರೆಯವ್ರ ಹತ್ರ ಹೇಳ್ಕೊಂಡು ತಿರುಗಾಡ್ತಾ ಇರೋದು, ಇದರ ಬಗ್ಗೆ ಕೆಲವೊಂದಿಷ್ಟು ಜನರಿಗೆ ತುಂಬಾನೇ ಬೇಸರವನ್ನು ಉಂಟು ಮಾಡಿದೆ. ಈ ಒಂದು ಕಾರಣದಿಂದಾಗಿ ನಮ್ಮ ಅಸ್ವಿನಿ ಗೌಡ ಅವರಿಗೆ ಮೆಜಾರಿಟಿ ಆಫ್ the house ಅಂತಾನೆ ಹೇಳ್ಬೋದು, ಇವರೆಲ್ಲರೂ ಕೂಡ ಕಳಪೆಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅದಾದ ನಂತರ ಎಲ್ಲರೂ ಕೂಡ ಗೊತ್ತಿರೋ ಹಾಗೆ ಕಳಪೆ ಬಟ್ಟೆಯನ್ನು ಧರಿಸ್ಕೊಳ್ಬೇಕು. ನಮ್ಮ ಬಿಗ್ ಬಾಸ್ ನ ಆದೇಶನವರೆಗೆ ಅವರು ಜೈಲಿನಲ್ಲಿ ಕೂಡ ಇರಬೇಕು. ಅದರ ಜೊತೆಗೆ ಮನೆಯ ಸ್ಪರ್ಧಿಗಳು ಯಾರ್ಯಾರು ಏನೇ ಊಟ ಮಾಡಿದ್ರು ಕೂಡ, ಅದಕ್ಕೆ ಏನೇ ತರಕಾರಿಗಳಿದ್ರು ಕೂಡ ಅಲ್ಲಿ ಇರುವಂತಹ ಜೈಲಿನಲ್ಲಿ ಇರುವಂತಹ ಸ್ಪರ್ಧಿಗಳೇ ಮಾಡಿ ಕೊಡಬೇಕು ಅನ್ನುವಂತ ವಿಚಾರ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಆ ಒಂದು ಕಟ್ ಮಾಡುವಂತಹ ಸಂದರ್ಭದಲ್ಲಿ ನಮ್ಮ ಅಸ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳಿಗೆ ತುಂಬಾನೇ ಅಂದ್ರೆ ತುಂಬಾನೇ ಟಾರ್ಚರ್ ಅನ್ನು ಕೊಡ್ತಾ ಇದ್ದಾರೆ. ನನಗೆ ಬಿಗ್ ಬಾಸ್ ಕಟ್ ಮಾಡುವಂತ ಹೇಳಿದ್ದಾರೆ, ಇದೇ ಸಮಯಕ್ಕೆ ಕಟ್ ಮಾಡುವಂತ ಏನು ಹೇಳಿಲ್ಲ. ಹೀಗೆ ಹಲವಾರು ರೀತಿಯಾಗಿ ನಮ್ಮ ಅಸ್ವಿನಿ ಗೌಡ ಅವರು ಅಲ್ಲಿ ಕೂಡ ಎಂಟರ್ಟೈನ್ಮೆಂಟ್ ಅನ್ನ ಶುರು ಮಾಡಿದ್ದಾರೆ ಅಂತ ಹೇಳ್ಬೋದು. ಎಲ್ಲರಿಗೂ ಕೂಡ ಈಗ ಅಸ್ವಿನಿ ಗೌಡ ಅವರು ಕಳಪೆ ಪ್ರದರ್ಶನ ಅಂತ ಎಲ್ಲರಿಗೂ ಕೂಡ ಗೊತ್ತಾಗಿದೆ. ಹಾಗಾದ್ರೆ ಈ ವಾರದ ಉತ್ತಮ ಯಾರಿಗೆ ಹೋಗಿರ್ಬೋದು ಅಂತ ನೀವೆಲ್ಲರೂ ಕೂಡ ಕೇಳ್ತಾ ಇರಬಹುದು. ಅದಕ್ಕೂ ಕೂಡ ಉತ್ತರ ಸಿಕ್ಕಿದೆ. ಈ ಉತ್ತಮ ಪ್ರದರ್ಶನ ಯಾರು ಅಂತ ನೋಡ್ತಾ ಹೋಗೋದಾದ್ರೆ ನಮ್ಮ ಧ್ರುವಂತ್ ಅಂತ ಹೇಳ್ಬೋದು. ಧ್ರುವಂತ್ ಅವರಿಗೆ ಈ ವಾರದ ಉತ್ತಮ ಪ್ರದರ್ಶನ ಬಂದಿದೆ. ಒಂದು ರೀತಿಯಾಗಿ ನೋಡ್ಲಿಕ್ಕೆ ಹೋದ್ರೆ, ಡಿಸರ್ವ್ ಅಂತ ನೋಡ್ಲಿಕ್ಕೆ ಹೋದ್ರೆ ಹೌದು, ಉಳಿದಿರುವಂತಹ ಒಂದು ವಾರಗಳಿಗೆ ಕಂಪೇರ್ ಮಾಡಿದ್ರೆ ಈ ವಾರದಲ್ಲಿ ತುಂಬಾನೇ ಚೆನ್ನಾಗಿ ಆಕ್ಟಿವ್ ಇದ್ರು. ಅದ್ರ ಜೊತೆಗೆ ಇವ್ರಿಗಿಂತ ಹೆಚ್ಚಿನ ಡಿಸರ್ವಿಂಗ್ ಕ್ಯಾಂಡಿಡೇಟ್ ಕೂಡ ಈ ವಾರದಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದು. ನಮ್ಮ ಗಿಲ್ಲಿ ಅವರಾಗಿರ್ಬೋದು, ಕಾವ್ಯ ಆಗಿರ್ಬೋದು, ಅದರ ಜೊತೆಗೆ ರಕ್ಷಿತಾ ಆಗಿರ್ಬೋದು, ಇನ್ನು ಬೇರೆ ಸ್ಪರ್ಧೆಗಳು ಕೂಡ ಈ ವಾರದಲ್ಲಿ ತುಂಬಾನೇ ಚೆನ್ನಾಗಿ ಪ್ರದರ್ಶನ ನೀಡಿದವರು ಇದ್ದಾರೆ ಅಂತ ಹೇಳ್ಬೋದು. ಆದ್ರೂ ಕೂಡ ಏನು ಪರವಾಗಿಲ್ಲ, ಧ್ರುವಂತ್ ಅವರಿಗೆ ಬಂದಿದ್ದು ಖುಷಿ ಆಯ್ತು ಅಂತ ಹೇಳ್ಬೋದು. ಇವರಿಗೆ ಯಾರ್ಯಾರಲ್ಲಿ ಯಾವೆಲ್ಲ ಸ್ಪರ್ಧಿಗಳು ಯಾವ ರೀತಿಯಾಗಿ ರೀಸನ್ ಅನ್ನು ಕೊಟ್ಕೊಂಡು ವೋಟ್ ಮಾಡಿದಾರೆ ಅಂತ ವೇಟ್ ಮಾಡಿ ನೋಡೋಣ. ಯಾಕಂದ್ರೆ ರೀಸನ್ಗಳು ತುಂಬಾನೇ ಮುಖ್ಯ ಆಗ್ತವೆ ಈ ಬಿಗ್ ಬಾಸ್ ಮನೆಯಲ್ಲಿ. ಅದಕ್ಕೋಸ್ಕರ ಯಾವ ಕಾರಣ ಕೊಟ್ಟು ಯಾರಿಗೆ ಯಾರು ಕಳಪೆ, ಅದರ ಜೊತೆಗೆ ಯಾರಿಗೆ ಯಾವ ಕಾರಣವನ್ನು ಕೊಟ್ಟು ಉತ್ತಮ ಪ್ರದರ್ಶನವನ್ನು ನೀಡಿದ್ರು ಅಂತ ನಾವೆಲ್ಲರೂ ಕೂಡ ಇವತ್ತಿನ ಎಪಿಸೋಡ್ ಬರೋರು ಕೂಡ ವೇಟ್ ಮಾಡಿ ನೋಡೋಣ. ನಿಮ್ಮ ಪ್ರಕಾರ ಈ ವಾರದ ಉತ್ತಮ ಮತ್ತು ಕಳಪೆ ಪ್ರದರ್ಶನ ಯಾರು ಆಗ್ಬೋದಾಗಿತ್ತು ಎಂಬುದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.